ವಿರೋಧ ಪಕ್ಷ ಜನ ಆಯ್ಕೆ ಮಾಡಿರೋವಂಥದ್ದು, ನಮ್ಮನ್ನು ವಿರೋಧ ಪಕ್ಷವಾಗಿ ಆಯ್ಕೆ ಮಾಡಿರೋವಂಥದ್ದು ಸರ್ಕಾರ ಮಾಡುವಂಥ ತಪ್ಪುಗಳನ್ನು ಜನರ ಮುಂದೆ ಇಡುವಂಥದ್ದು, ಜನರಿಗೆ ತಿಳಿಸುವಂಥದ್ದು ನಮ್ಮ ಕರ್ತವ್ಯ. ಅವ್ರು ಮಾಡ್ತಕ್ಕಂಥ ಅವ್ಯವಹಾರ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಇವೆಲ್ಲವನ್ನು ತಿಳಿಸುವಂಥದ್ದು, ಹೋರಾಟ ಮಾಡುವಂಥದ್ದು, ಪಾದಯಾತ್ರೆ ಮಾಡುವಂಥದ್ದು ಇವೆಲ್ಲ ಕೂಡ ನಮ್ಮ ಹಕ್ಕದು. ಸಂವಿಧಾನದಲ್ಲಿ, ಡೆಮಾಕ್ರಸಿಯಲ್ಲಿ ಇದು ಪ್ರತಿಪಕ್ಷ ಮಾಡುವಂಥ ಕರ್ತವ್ಯಗಳಿವು. ಆದರೆ ಇಲ್ಲಿ ಅರ್ಥ ಆಗದೇ ಇರುವಂಥದ್ದು, ಕಾಂಗ್ರೆಸ್ ಪಾರ್ಟಿನೇ ಬೀದಿಗಿಳಿದು, ರೂಲಿಂಗ್ ಪಾರ್ಟಿಯವರು, ರೂಲಿಂಗ್ ಪಾರ್ಟಿ ಯಾವಾಗೂ ಕೂಡ ಸರ್ಕಾರವನ್ನು ದಾಖಲೆಗಳು ಸಿಗುವಂಥದ್ದು ಅವರಿಗೆ, ವಿಧಾನಸಭೆ ಒಳಗಡೆ ಅವರು ದಾಖಲೆಗಳನ್ನು ಕೊಟ್ಟು ನಾವು ಸರ್ಕಾರ ಸ್ವಚ್ಛ, ಪಾರದರ್ಶಕ ಇವೆಲ್ಲವನ್ನು ವಿಧಾನಸಭೆ ಒಳಗಡೆ ಹೇಳುವಂಥದ್ದು ಅವ್ರದ್ದು ಕರ್ತವ್ಯ. ಆದರೆ ಇಲ್ಲಿ ವಿಪರ್ಯಾಸ ಅಂತ ಹೇಳಿದ್ರೆ ಅರ್ಥ ಆಗದೇ ಇರುವಂಥದ್ದು, ಕಾಂಗ್ರೆಸ್ಸೇ ವಿರೋಧ ಪಕ್ಷವಾಗಿ ಬೀದಿಯಲ್ಲಿ ಇಳಿದು ನಾನು ಕಳ್ಳ ಅಲ್ಲ, ನಾನು ಕಳ್ಳ ಅಲ್ಲ, ನಾನು ಕಳ್ಳ ಅಲ್ಲ, ನಾನು ನಂಬ್ರಿ ನಂಬ್ರಿ ಅಂತ ಹೇಳ್ಕೊಂಡು ಹೊರಟಿರೋದು ನೋಡಿದ್ರೆ ಈ ರಾಜ್ಯದಲ್ಲಿ ಆಡಳಿತ ನಡೆಯುವಂಥ ಕಾಂಗ್ರೆಸ್ ಪಾರ್ಟಿ ಆಗಲೇ ಒಂದು ರೀತಿ ವಿರೋಧ ಪಕ್ಷಕ್ಕೆ ಕೂತ್ಕೊಳ್ಳೋವಂಥದ್ದಕ್ಕೆ ಏನು ಬೇಕು ತಯಾರಿಯನ್ನು ಮಾಡುವಂಥದ್ದು ಹೊರಟಿದೆ. ಈಗ ಪೀಠಿಗೆ ಹಾಕ್ಕಂತ ಇದೆ, ವಿರೋಧ ಪಕ್ಷವಾಗಿ ಹೆಂಗೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ಪೀಠಿಗೆ ಹಾಕಿ ಹೊರಡ್ತಾ ಇರೋವಂಥದ್ದು ನೋಡ್ತಾ ಇದ್ದೀರಿ. ವಿರೋಧ ಪಕ್ಷವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀರಿ, ಅವರು ಕಾಂಗ್ರೆಸ್ ಆಡಳಿತ ಪಕ್ಷವಾಗಿ ಕಾಂಗ್ರೆಸ್ ಹಾರಾಟ ಮಾಡ್ತಾ ಇದ್ದಾರೆ. ನಮ್ಮದು ಹೋರಾಟ, ಹೌದು ಹಾರಾಟ. ಸಭೆಗಳು ಮಾಡೋ ಅಂಥದ್ದು, ಮಂತ್ರಿಗಳಿಗೆ ಇನ್ಚಾರ್ಜ್ ಕೊಟ್ಟು ಸಭೆಗಳನ್ನು ಮಾಡಿ ನಾವು ಬಿ ಜೆ ಪಿಯ ಭ್ರಷ್ಟಾಚಾರಗಳನ್ನು ಬಯಲಿಗೆಳಿತೀರಿ, ಕೇಂದ್ರ ಸರ್ಕಾರದ ಅನುದಾನಗಳೇನು ಕೊಟ್ಟಿದ್ದಾರೆ ಅದರಲ್ಲಿ ತಾರತಮ್ಯ ಆಗಿದೆ, ಅದರ ಬಗ್ಗೆ ನಾವು ಸಮಾವೇಶಗಳನ್ನು ಮಾಡ್ತಾ ಇದ್ದೀರಿ ಅಂತ ಕಾಂಗ್ರೆಸ್ ಅವರು ನಾಟಕ ಆಡ್ತಾ ಇದ್ದಾರೆ.